ಿ ನ್ಯಾಯವಾಗಿ ಕೊಡಬೇಕಾಗಿರೋದನ್ನೇ ಕೊಡೋದಿಲ್ಲ ಮತ್ತೆ ಬಜೆಟ್ನಲ್ಲಿ ಘೋಷಣೆ ಮಾಡಿರೋದನ್ನೇ ಕೊಟ್ಟಲ್ಲ ಕೊಟ್ಟಿಲ್ಲ ಇವತ್ತಿನವರಿಗೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ ಘೋಷಣೆ ನಿರ್ಮಲಾ ಸೀತಾರಾಮನ್ ಅಂದರೆ ಇವತ್ತಿನವರೆಗೂ ಒಂದು ಪೈಸೆ ಕೊಟ್ಟಿದ್ದರು ಅದರಿಂದ ನಾನು ಅವರು ಹೇಳೋದನ್ನೇ ಕೊಟ್ಟಿಲ್ಲ ಅಂತಂದರೆ ಏನು ನಿರೀಕ್ಷೆ ಮಾಡೋದು ಅವರಿಂದ ರಾಜ್ಯಕ್ಕೆ ಈಗ ಅನೇಕ ಪ್ರಾಜೆಕ್ಟ್ಗಳಿಗೆ ದುಡ್ಡು ಕೊಟ್ಟಿಲ್ಲ ಅವರು ಆಮೇಲೆ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಪಾಲಿನಲ್ಲೂ ಕೂಡ ಡೆವಲ್ಯೂಷನ್ ಟ್ಯಾಕ್ಸಸ್ ಅದನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅವರು ಅನ್ಯಾಯ ಆಗಿದೆ ನಮ್ಮ ರಾಜ್ಯದಿಂದ ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ವಸೂಲಾಗ್ತದೆ ನಮ್ಗೆ ಬರೋದು ಒಂದು ಅರವತ್ತು ಸಾವಿರ ಕೋಟಿ ಅಷ್ಟೇ ಒಂದು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ನಮಗೆ ಬರೋದು ಹದಿಮೂರು ಹದಿನಾಲ್ಕು ಪೈಸೆ ಅಷ್ಟೇ ಅನ್ಯಾಯ ಮಾಡಲೇಬೇಕು ಅಂತ ಕರೆಯೋದಕ್ಕೆ ನೀವೇನು ಆಯ್ತು ಮಾಡಿ ನೋಡೋಣ ಏನ್ ಮಾಡ್ರಿ ನೀವೇ ನೀವು ಕಾಯಿನ್ ಮಾಡಪ್ಪ ಮಾಧ್ಯಮದವರು ಕಾಯಿನ್ ಮಾಡಿ ಏನ್ ಮಾಡ್ಬೋದು ಅನ್ಯಾಯ ಆಗಿದೆಯಾ ಇಲ್ವಾ ರಾಜ್ಯಕ್ಕೆ ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಬಾರ್ಡ್ನಲ್ಲಿ ಮಾಡಲಿಲ್ಲ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಟ್ ಮಾಡ್ಬಿಟ್ರಿ ಫಿಫ್ಟಿ ಏಯ್ಟ್ ಪರ್ಸೆಂಟ್ ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು ಎರಡು ಸಾವಿರದ ಹಾಂ ಎರಡು ಸಾವಿರದ ಕೋಟಿ ನಲ್ವತ್ತೈದು ಕೋಟಿ ಬಂದಿದೆ ಸಿ ಹಿಂಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ದಲೇ ಇದ್ದಾರೆ ನಿರಂತರವಾಗಿ ಸರ್ ಈ ಮೈಕ್ರೋ ಫೈನಾನ್ಸಿಂಗ್ ಇದು ಇದೂ ಒಂದು ಕಾರಣನ ಸರ್ ಯಾಕಂದ್ರೆ ನೀವು ಸೊಸೈಟಿಗಳಲ್ಲಿ ಲೋನ್ ಕೊಡೋಕ್ಕೂ ದುಡ್ಡು ಕಡಿಮೆ ಇದೆ ಇನ್ನೊಂದು ಕಡೆ ಕೋಪ್ರೇಟಿವ್ ಬ್ಯಾಂಕ್ಸಲ್ಲೂ ಕಡಿಮೆ ಇದೆ ಈ ನಬಾರ್ಡ್ ಜನ ಎಲ್ಲಿ ಸಾಲ ಸಿಗ್ತದೆ ಅಲ್ಲಿ ಹೊರಟು ಹೋಗ್ತಾರೆ ಹಾಗಂತೇಳಿ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅವರು ಮೈಕ್ರೋ ಫೈನಾನ್ಸ್ ಇರ್ಬೋದು ಮನಿ ಲೆಂಡಿಂಗು ಮಾಡೋ ಇನ್ಸ್ಟಿಟ್ಯೂಷನ್ಗಳಿರ್ಬೋದು ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ ಅಥವಾ ರಿಜಿಸ್ಟರ್ಡ್ ಅನ್ರಿಜಿಸ್ಟರ್ಡ್ ಇರ್ತವೆ ಅವು ಯಾರೇ ಆಗಲೂ ಕೂಡ ಟೆರಿ ಬಡ್ಡಿ ಹಾಕ್ಬಿಡ್ತಾರೆ ಸೊ ವಸೂಲಿ ಮಾಡುವಾಗ ಕೊಯರ್ಸಿ ಮೆ ಮೆಥಡನ್ನು ಅಡಾಪ್ಟ್ ಮಾಡ್ತಾರೆ ಆಮೇಲೆ ಔಟ್ಸೋರ್ಸಿಂಗ್ ಮೂಲಕ ವಸೂಲಿಗೆ ಗೂಂಡಾಗಳನ್ನ ರೌಡಿಗಳನ್ನ ಬಳಸೋದು ಅವ್ರು ಹೋಗಿ ಎದುರಿಸೋದು ಮಾಡೋದು ಇವೆಲ್ಲ ಮಾಡೋದು ಬಂದ ಮೇಲೆ ಪ್ರಾರಂಭ ಆಗಿಬಿಟ್ಟಿದೆ ಇದು ಗೂಂಡಾ ರಾಜ್ಯ ತಗೊಂಡ್ಬಂದಿದ್ದಾರೆ ಆರನೇ ಭಾಗ್ಯ ಮುಖ್ಯಮಂತ್ರಿಗಳು ಅಂತ ಅಂದ್ಬಿಟ್ಟು ಒಂದು ಅಪಾದನೆ ಸರ್ ಆಯ್ತಪ್ಪ ಆರ್ ಬಿ ಐ ಯಾರ ಕೈನಲ್ಲಿ ಇರೋದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾರ ಕೈನಲ್ಲಿ ಇರೋದು ಮೈಕ್ರೋ ಫೈನಾನ್ಸ್ಗಳೆಲ್ಲ ಯಾವ ನಿಯಮದ ಅಡಿನಲ್ಲಿ ಬರ ಮಾಡೋದು ಕೆಲಸ ಮಾಡೋದು ಆರ್ ಬಿ ಐ ನಿಯಮದ ಮತ್ತೆ ಅದಕ್ಕೆ ಏನಂತ ಹೇಳ್ತಾರೆ ಅಲ್ಲ ನೀವು ಕಠಿಣ ಕ್ರಮದ ಮಾತಾಡದ ಕೂಡ ಇನ್ನೂ ಭಾಳಷ್ಟು ಕಡೆ ಕಿರುಕುಳ ಕಂಟಿನ್ಯೂ ಆಗಿದೆ ಅಲ್ಲ ಈಗ ಕಿರುಕುಳ ಈಗ ನಾವು ಇನ್ನೂ ಆರ್ಡಿನೆನ್ಸು ಹೊರಡಿಸಿಲ್ಲ ಆರ್ಡಿನೆನ್ಸ್ ಹೊರಡಿಸಿದ್ಮೇಲೆ ವಿಲ್ ಟೇಕ್ ಸ್ಟಿಂಜೆಂಟ್ ಆಕ್ಷನ್ಸ್ ನಿಮ್ಮ ಕಾಲದಲ್ಲಿ ಸರ್ ರೈತರ ಆತ್ಮಹತ್ಯೆ ಕಡಿಮೆ ಆಗಿದೆ ರೈತರ ಆತ್ಮಹತ್ಯೆ ರಾಜ್ಯದಲ್ಲಿ ಕಡಿಮೆ ಆಗಿದೆ ಬಟ್ ಈ ಒಂದು ಆತ್ಮಹತ್ಯೆಗಳು ಕಾಣಿಸ್ತಾ ಸರ್ ಮೈಕ್ರೋ ಮತ್ತು ಫೈನಾನ್ಸಿಯಲ್ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸು ಇನ್ಸ್ಟಿಟ್ಯೂಷನ್ ತೊಂದರೆ ಕೊಡ್ತಾ ಇದ್ದಾರೆ ಕಿರುಕುಳ ಕೊಡ್ತಾ ಇದಾರೆ ಬಡ್ಡಿ ಶುರು ಮಾಡ್ತಾರೆ ಇಪ್ಪತ್ತ ಎಂಟು ಇಪ್ಪತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಹಿಂಗೆಲ್ಲ ವಸೂಲು ಮಾಡ್ತಾರೆ ವರ್ಷಕ್ಕೆ ಬಡ್ಡಿ ಸೊ ಹಂಗಾಗಿ ಜನ ಬೇಸತ್ತು ಸಾಲ ತೀರ್ಸೋಕ್ಕಾಗ್ದೇನೆ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ ಕರ್ನಾಟಕದ ಎಲ್ಲ ಜನರಲ್ಲಿ ನಾವು ಈ ಯಾರು ವಿಪರೀತವಾಗಿ ಬಡ್ಡಿ ವಸೂಲು ಮಾಡ್ತಾರೆ ಮತ್ತು ಕಾನೂನು ಬಾಹಿರವಾಗಿ ಮಾಡ್ತಾರೆ ಆರ್ ಬಿ ಐ ರಿಸ್ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಯಾರು ಕೂಡ ನೀವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಅಥವಾ ಇನ್ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಬಾರ್ದು ಅಂತೇಳಿ ಅವರಲ್ಲಿ ಮನವಿ ಮಾಡಿ ಯಾರೇ

ಯುಪಿನಲ್ಲಿ ಪಿನಲ್ಲಿ ಅಲ್ಲದಕ್ಕೆ ಪಾರ್ಟಿ ಅದಕ್ಕೆ ಹಾಂ ಹಾಂ ಮತ್ತು ಅವ್ರ್ಗೆ ಯೋಗ್ಯ ನಾವು ಯೋಗ್ಯರು ಹಾಂ ಅವರ ಅಯೋಗ್ಯ ಇರಲ್ವ ಅಲ್ಲ ಅದನ್ನು ಟೀಕೆ ಮಾಡಿದ್ರೆ ತಪ್ಪು ಅಂತ ಅಲ್ಲಪ್ಪ ಟೀಕೆ ಮಾ ನೀನು ಕೇಳೋದೇ ತಪ್ಪು ಅಂತ ಆಯ್ತಲ್ಲ ಅವರ ಅಲ್ಲ ನಾನು ಕೇಳೋ ತಪ್ಪಲ್ಲ ಅಮ್ಮ ಮಾಡಿದ ಬಗ್ಗೆ ವಿಮರ್ಶೆ ಮಾಡ್ಬೋದು ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ತಪ್ಪು ಮಾಡಿದಾಗ ಕ್ರಿಟಿಸೈಜ್ ಮಾಡೋಕೆ ಕ್ರಿಸೈಜೇ ಮಾಡಬಾರದು ಅಂತಂದ್ರೆ ತಪ್ಪು ಮಾಡಿದ್ರೆ ಕ್ರಿಟಿಸೈಜ್ ಮಾಡಿ ಅಂತ ಹೇಳ್ತಾರೆ ಕ್ರಿಟಿಸೈಜೇ ಮಾಡಬಾರದು ಅಂತಂದ್ರೆ ಹಾ ಅದು ಅದಕ್ಕೆ ಬಾಲಿಶ ಇದು ಒಂದು ಬಾಲಿಷವಾದಂತ ಹೇಳಿಕೆ ಈ ವಿಜಯೇಂದ್ರ ಹೇಳಿಕೆ ಇದೆಯಲ್ಲ

ನೀವು ಮುಖ್ಯಮಂತ್ರಿಗಳು ಮತ್ತು ಅವರ ಏನು ನಿಮ್ಮ ಮನೆಯವರಿಗೆ ಇರ್ಬೋದು ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು ವೆನ್ ದಿ ಲೋಕಾಯುಕ್ತ ಈಸ್ ಇನ್ವೆಸ್ಟಿಗೇಟಿಂಗ್ ಅಂತ ಒನ್ ಸೈಟ್ ವಾಡ್ ವಾಸ್ ದ ನೀಟ್ ಟು ಸರ್ದಿ ಏನು ಅವ್ರಿಗೆ ನೋಡಿ ಸರ್ ನೋಡಿದ್ದೀರಾ ಇದನ್ನು ನಟೇಶ್ ಕೋರ್ಟ್ಗೆ ಹೋಗಿದಾರೆ ಹೈ ಹೋಗಿ ಅವ್ರಿಗೆ ಏನು ಅಂತ ಹೇಳಿದ್ದಾರೆ ಅಂತ ಗೊತ್ತಿದೆ ಏನಪ್ಪ ನಿಮ್ಗೆ ಅಬ್ಸರ್ವೇಶನ್ಸ್ ಅಬ್ಸರ್ವೇಶನ್ ಹೈ ಕೋರ್ಟ್ನವ್ರು ಮಾಡಿರೋದು ನೋಡಿದೀಯಾ ಏನಂತ ಹೇಳಿದ್ದಾರೆ ನಟೇಶ ಹೈ ಕೋರ್ಟ್ಗೆ ಹೋಗಿದೀರಾ ಅವನ ಟ್ರೆಡಿಷನ್ನು ಅಲೋ ಆಗಿದೆ ಅವನಿಗೆ ಕರೆದಿದ್ದು ತಪ್ಪು ಅಂತ ಆಗಿದೆ ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ ಯಾರು ಹೇಳಿರೋದು ಅದನ್ನು ಮತ್ತೆ ಸಿ ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು ಯಾವ ಕೇಸ್ನಲ್ಲಿ ಹೇಳಿದ್ದಾರೆ ಮತ್ತೆ ಅದು ಅಪ್ಲಿಕಬಲ್ ಅಲ್ವಾ ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ ಫಾರ್ ದಿ ಎಂಟೈರ್ ಕೇಸ್ ಇಸ್ ಇಟ್ ನಾಟ್ ಅಪ್ಲಿಕಬಲ್ ನಟೇಶ ಕಮಿಷನರ್ ಆಗಿದ್ದವನು ಅವನು ಕೋರ್ಟ್ಗೆ ಹೋಗಿದ್ದಾನೆ ನನ್ನನ್ನು ಮನೆ ಸಿ ಮಾಡಿದ್ದು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಗಿರ ಅಂತ ಕರೆದಿದ್ದಾರೆ ಮತ್ತೆ ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ

ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ ಯಾಕಂತಂದರೆ ಈಗ ಲ್ಯಾ ಲೋಕಾಯುಕ್ತ ಪೊಲೀಸ್ನವರು ಎಂಕ್ವೈರಿ ಮಾಡಿದ್ದಾರೆ ಗೌರ್ನರ್ ಹತ್ರ ಹೋಗಿದ್ದರು ಏನಂತ ಇವರು ಹಾಕ ಸ್ನೇಹ್ಮಿ ಕೃಷ್ಣ ಕಂಪ್ಲೇಂಟ್ ಕೋರ್ಟ್ ಮಾಡಿ ಅಂತ ಯಾರ ಮುಂದೆ ಮಾಡಿ ಅಂತ ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಲ್ವಾ

ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ ದರ್ ಇಸ್ ನೋ ಮನಿ ಲಾಂಡ್ರಿಂಗ್ ಆದ್ರೂ ಕೂಡ ನನ್ನ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ

ಇದೇನು ಸೈಕಾಲಜಿಕಲ್ ಟ್ರಾಮಾಲ ಸರ್ ಈ ಥರದ್ದು ಒಂದು ಆ್ಯಕ್ಟಿವಿಟೀಸು ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು ಸಿದ್ದರಾಮಯ್ಯನವರು ನನಗೇನು ಸಿಕ್ಲಿಲ್ವಲ್ಲ ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ

ನಾವು ಇವ್ಗೆ ಹೋಗಿದ್ದೀಶನ ಅಂತ ಹೈಕ ಮಾಡ್ಲ ಅಂತ ಹೇಳಿದೀನಿ ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಪ್ರಯೋಜನ ಮಾತಾಡಿದೆ ಅಂತ ಮೊದ್ಲ ಕೆಲವು ಮೊದ್ಲೇ ತಿನ್ಮಾನ ಆಗಿದಾರೆ ಇಲ್ಲ ಐದು ವರ್ಷ ಇವರೇ ಇರ್ತಾರೆ ಅಂತ ಇಂಥ ಮಾತ್ಗಳ ಮಧ್ಯನೂ ಕೂಡ ನಿನ್ನೆ ಸತೀಶ್ ಜಾರಿಕಿಹೊಳಿ ಮತ್ತೆ ಪರಮೇಶ್ವರ ಅವ್ರು ಮತ್ತೆ ಮೀಟಿಂಗ್ ಮಾಡಿದ್ರೆ ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ರೆ ಮೀಟಿಂಗ್ ಮಾಡಲೇಬಾರ್ದಾರ ಎಲ್ಲಪ್ಪ ಮಾ ನೀವು ಮಾತಾಡ್ ಯಾರಾದ್ರು ಇಬ್ರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದೀವಿ ಈಗ ಮೂರ್ ಜನ ಇವರು ನಾವು ರಾಜಕೀಯ ರಾಜಕೀಯ ಬಲ್ದಿ ನೀನ್ ಮಾತಾಡ್ತೀವಿ ನಾವು ರಾಜಕಾರ್ಣಿಗಳು ಅದೇ ಸದ್ಯ ನೀವು ಗ್ರಹಿಸಗಳಿದೆಯಲ್ಲ ಊಹೆ ಆ ಊಹೆ ತಪ್ಪು ನಾವು ನಾವೇನೋ ಮಾತಾಡಿರ್ತೀವಿ ಸತ್ಯ ಇರೋದಿಲ್ಲ ಅದರಲ್ಲಿ ಅದನ್ನ ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಊಹೆ ಆಫ್ ನೌ ಯಾವ ಕನ್ಫ್ಯೂಷನ್ ಮಾಧ್ಯಮ ಇದೆಯಲ್ಲ ಸರ್ ಓಕೆ ಅಲ್ಲ ಸರ್ ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್ ಕರೆ ಪದೇ ಪದೇ ಮೀಟಿಂಗ್ ಗಳು ಆಗ್ತಾ ಇದೆ ಎಲ್ ಮೀಟಿಂಗ್ ಗಳು ಆಗಿದೆ ಸರ್ ನೆನ್ನೆ ಯಾರು ಸतीश ರ್ಯಕ್ಕೆ ಒಳಿಯೋ ಕೇಳೋಣ ಒಂದಕಡೆ ಏನಂತ ಏನು ಅಂತ ಮಾಡಿದರೆ ಅಂದ್ರೆ ಪ್ರಕಾರ ಮೀಟಿಂಗ್ ಮಾಡಿದ್ರೆ ಒಬ್ಬ ಈ ಊಟ ಮಾಡಿದ್ರೆ ಅದು ಇಟ್ ಇಸ್ ನಾಟ್ ಎ ಪಾಲಿಟಿಕ್ಸ್ ಇಟ್ ಇಸ್ ನಾಟ್ ಎಗ್ನೆಸ್ಟ್ ದಿ ಇಂಟ್ರೆಸ್ಟ್ ಆಫ್ ದಿ ಪಾರ್ಟಿ ಈಗ ನಿಮ್ದು ಅನ್ಡಿವೈಡೆಡ್ ಫ್ಯಾಮಿಲಿ ಅಂತ ಅನ್ಕೊಂಡಿದ್ದೀನಿ ಇಡಿ ಕೇಸ್ ಯುವರ್ ನೇಮ್